ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಅಂಗವಿಕಲರಿಗೆ ಉಚಿತ ಬೈಕ್ ಇವಾಗ ಆರಂಭವಾಗಿದೆ. ಅರೆ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ 2023-24ನೇ ಸಾಲಿನ ಹೊಸ ವೆಹಿಕಲನ್ನು ಬಿಟ್ಕೊಡುವ ಸಲುವಾಗಿ ಅರ್ಜಿ ಕರೆದಿದ್ದಾರೆ. ನಿಮಗೆ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ, ಅರ್ಜಿ ಬಗ್ಗೆ ಮಾಹಿತಿ ಹೇಳ್ತೀನಿ ಹಾಗೂ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ಎಲ್ಲವೂ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಹಾಗೂ ಸರ್ಕಾರ ಇತರೆ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ಇವಾಗ ನಾವು ನೇರವಾಗಿ ವಿಷಯಕ್ಕೆ ಹೋಗೋಣ. ಈ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ನಿಮ್ಮ ಮೊಬೈಲಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದನ್ನು ಇದರ ಮುಖಾಂತರ ತೋರಿಸ್ತೀನಿ ಏನಿದೆ ಅಂತ. ಇದು ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ನೀವು ಇಲ್ಲಿಂದ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಮತ್ತು ಡಾಕ್ಯುಮೆಂಟ್ ಏನು ಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅದು ಅದಕ್ಕಿಂತ ಮುಂಚೆ ಮಾಹಿತಿ ಏನು ಬಂದಿದೆ ಅಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಪತ್ರಿಕೆಯಲ್ಲಿ ಬಂದಂಥ ಒಂದು ಮಾಹಿತಿ ಆಗಿದೆ. ವಿಶೇಷ ಚೇತನರಿಂದ ಅರ್ಜಿ ಆಹ್ವಾನ ಬೆಳಗಾವಿಯಿಂದ ಕೊಡ್ತಾರೆ. ವಿಶೇಷ ಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿ ವಿವಿಧ ಯೋಜನೆಗಳಿಗೆ ವಿಶೇಷ ಚೇತನರಿಂದ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ. ಯಂತ್ರಚಾಲಿತ ದ್ವಿಚಕ್ರ ವಾಹನ ಯೋಜನೆ ಹಾಗೂ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಮತ್ತು ಬ್ರೈಲ್ ಕಿಟ್ ಮತ್ತು ಶ್ರವಣ ದೋಷವುಳ್ಳವರಿಗೆ ಹೊಲಿಗೆ ಯಂತ್ರ ಹಾಗೂ ವಿಶೇಷ ಚೇತನರ ವಿವಿಧ ಸಾಧನ ಸಲಕರಣೆಗಳ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಅರ್ಹರು ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ನೀವು ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಪೋರ್ಟಲ್ನಲ್ಲಿ ಅಗತ್ಯ ದಾಖಲಾತಿಗಳೊಂದಿಗೆ ಜನವರಿ 30, 2024ರೊಳಗೆ ಅರ್ಜಿ ಸಲ್ಲಿಸಬೇಕು. ಸಲ್ಲಿಸಿದ ಅರ್ಜಿ ಪ್ರತಿಯನ್ನು ಆಯಾ ತಾಲೂಕು ಪಂಚಾಯತಿ ಕಚೇರಿಯ MRWಗಳಿಗೆ ಸಲ್ಲಿಸಬೇಕು ಎಂದು ಅಂಗವಿಕಲರ ಕಲ್ಯಾಣಾಧಿಕಾರಿ ನಾಮದೇವ್ ಬಿಳಲ್ಕರ್ ಪ್ರಕಟಣೆ ತಿಳಿಸಿದ್ದಾರೆ. ಅಂದರೆ ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ತಾಲೂಕು ಪಂಚಾಯತಿ ಕಚೇರಿ ಹೋಗಿ ನೀವು ಸಬ್ಮಿಟ್ ಮಾಡಿದ ಡಾಕ್ಯುಮೆಂಟ್ ಅರ್ಜಿಯನ್ನು ಕೊಡಬೇಕಾಗುತ್ತೆ. ಅವ್ರು ಅಪ್ರೂವ್ ಮಾಡ್ತಾರೆ, ಆಮೇಲೆ ನಿಮಗೆ ವೆಹಿಕಲ್ ಸಿಗುತ್ತೆ ಅಂತ ಹೇಳ್ಬೋದು. ಇವಾಗ ನಾವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ನೀವು ಅಪ್ಲೈ ಮಾಡ್ಬೇಕಾದ್ರೆ ಫಸ್ಟೇ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಬೇಕಾಗುತ್ತೆ. ಇಲ್ಲಿ ನೀವು ಸೇವಾ ಸಿಂಧು ಅಂತ ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನಿಮ್ಮ ID register ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ನೇರವಾಗಿ ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಕ್ಲಿಕ್ ಮಾಡಿದಾಗ ಸೇವಾ ಸಿಂಧು ಪೋರ್ಟಲ್ ಈ ರೀತಿ ಬರುತ್ತೆ. ಇವಾಗ ನಾವು ನೇರವಾಗಿ ಇದಕ್ಕೆ ನಾವು ಲಾಗಿನ್ ಮಾಡೋಣ. ನಾನು ಆಲ್ರೆಡಿ ಈಗ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಇವಾಗ ನೇರವಾಗಿ ಲಾಗಿನ್ ಮಾಡಬೇಕು. ಲಾಗಿನ್ ಆದ ನಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಗಿನ್ ಆದಮೇಲೆ ಈ ರೀತಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನೀವು ಅಪ್ಲೈ ಫಾರ್ ಸರ್ವಿಸ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕೆಳಗಡೆ ಬರುತ್ತೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ. ಇಲ್ಲಿ ಕ್ಲಿಕ್ ಮಾಡಿದಾಗ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಈ ರೀತಿ. ಇಲ್ಲಿ ಹಲವಾರು ಸರ್ವಿಸ್ಗಳಿವೆ ಕರ್ನಾಟಕ ಸರ್ಕಾರದ್ದು. ಇಲ್ಲಿ ನೀವು ಸರ್ಚ್ ಬಾಕ್ಸ್ನಲ್ಲಿ ಟೂ ವೀಲರ್ ಅಂತ ಟೈಪ್ ಮಾಡಿ.
ಈ ರೀತಿ ಟೈಪ್ ಮಾಡಿದ್ರೆ ಇಲ್ಲಿ ಬರುತ್ತೆ ಅದು motorised two wheeler for persons with physical disability ಬರುತ್ತೆ. ಇದೇ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಹೋಮ್ ಪೇಜ್ ಬರುತ್ತೆ ನೋಡಿ ಇಲ್ಲಿ. ಇಲ್ಲಿ Department of Empowerment Differently Abled and Senior Citizen ಅಂತ ಕೊಟ್ಟಿದ್ದಾರೆ. ವಿಕಲಚೇತನರು ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಅಂತ ಮಾಹಿತಿ ಬಂದಿರುತ್ತೆ. ದೈಹಿಕವಾಗಿ ಅಂಗವಿಕಲ ಹೊಂದಿರುವ ವ್ಯಕ್ತಿಗಳಿಗೆ ಮೋಟಾರು ದ್ವಿಚಕ್ರ ವಾಹನ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಮೊದಲಿಗೆ ಫಲಾನುಭವಿ ಹೆಸರನ್ನು ಹಾಕಬೇಕಾಗತ್ತೆ. ಆಮೇಲೆ ಆಧಾರ್ ನಂಬರ್ ಹಾಕಿ ಆಧಾರ್ ಅಥೆಂಟಿಕೇಷನ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಕಂಪಲ್ಸರಿ ಫೋನ್ ನಂಬರ್ ಲಿಂಕ್ ಇರಬೇಕು. ಇಲ್ಲಿ ಅರ್ಜಿದಾರರ ಹೆಸರು ಆಧಾರ್ ಕಾರ್ಡ್ ಇದ್ರ ರೀತಿ ಬರ್ತೈತೆ ಮತ್ತು ಫೋನ್ ನಂಬರ್ ಹಾಕಿ, ಆಮೇಲೆ ಜೆಂಡರ್ ಯಾವುದಿದೆ ಅದನ್ನು ಹಾಕಿ, ಇಲ್ಲಿ ಪುರುಷ ಮಹಿಳೆ ಹೆಣ್ಣು ಯಾವುದಿದೆ ಅದನ್ನು ಹಾಕಿ, ಆಮೇಲೆ ಫಲಾನುಭವಿ ವಯಸ್ಸು ಇಲ್ಲಿ ಆಟೋಮೆಟಿಕ್ಕಾಗಿ ತೋರುತ್ತೆ ಅದು ಏಜ್ ಆಧಾರ್ ಕಾರ್ಡ್ ಮೇಲೆ. ಆಮೇಲೆ ಕಂಪಲ್ಸರಿ ನಿಮ್ಮದು UDID card ಬೇಕಾಗುತ್ತೆ, ಆ ನಂಬರ್ ಹಾಕಬೇಕಾಗುತ್ತೆ ಇಲ್ಲಿ. ಆಮೇಲೆ ನಿವಾಸ ಕರ್ನಾಟಕ ಆಟೋಮೆಟಿಕ್ ಬರುತ್ತೆ. ನಿಮ್ಮ ಅಂಗವೈಕಲ್ಯ ವಿಧ ಕೇಳಿದರೆ ಇಲ್ಲಿ ಲೋಕೋಮೋಟರ್ ಡಿಫರೆನ್ಸ್ ಇರುತ್ತೆ, ಆಟೋಮೆಟಿಕ್ ಬಂದಿರುತ್ತೆ, ಅದನ್ನು ಟಿಕ್ ಮಾಡಿ. ಆಮೇಲೆ ಶೇಕಡಾವಾರು ಎಷ್ಟು ಪರ್ಸೆಂಟೇಜ್ ನಿಮ್ಮದು ಅಂಗವೈಕಲ್ಯ ಇದೆ ಅದನ್ನು ಹಾಕಬೇಕಾಗತ್ತೆ ಇಲ್ಲಿ. ಅದು ನಿಮ್ಮ ಸರ್ಟಿಫಿಕೇಟ್ ಇರುತ್ತೆ ನೋಡ್ಕೊಂಡು ಹಾಕಿ. ಆಮೇಲೆ ನೀವು ಯಾವ ಜಿಲ್ಲೆಯವರು ಅಂತ ಕೇಳುತ್ತೆ, ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ನಿಮ್ಮ ತಾಲೂಕು ಬರುತ್ತೆ, ನಿಮ್ಮ ಯಾವ ತಾಲೂಕು ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಗ್ರಾಮ ಯಾವುದು ಬರುತ್ತೆ ಗ್ರಾಮ ಹಾಕಿ. ಆಮೇಲೆ ಇಲ್ಲಿ ಪಂಚಾಯತಿ ಕೂಡ ಬರುತ್ತೆ, ಅದನ್ನು ಹಾಕಿ. ಇಲ್ಲಿ ನಿಮ್ಮ ವಿಧಾನಸಭಾ ಕ್ಷೇತ್ರ ಯಾವುದು ಬರುತ್ತೋ ನೀವು ಅದನ್ನು ಹಾಕಬೇಕಾಗತ್ತೆ. ಹಾಕಿದ ನಂತರ ಇಲ್ಲಿ ನಿಮ್ಮ ಕೆಟಗರಿ ಯಾವುದು ಬರುತ್ತೆ, SC ST OBC general ಯಾವುದಿದೆ ಅದನ್ನು ಹಾಕಬೇಕಾಗತ್ತೆ. ವಿಳಾಸ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರೋ ರೀತಿ ವಿಳಾಸವನ್ನು ಎಲ್ಲವನ್ನು ಫಿಲಪ್ ಮಾಡಿ ಇಲ್ಲಿ. ಆಮೇಲೆ ಕಾಸ್ಟ್ ಇನ್ಕಮ್ದು RD ಸಂಖ್ಯೆ ಬೇಕಾಗುತ್ತೆ, RD ಸಂಖ್ಯೆ ಹಾಕಿ ಇದನ್ನು ಮೆಂಟಲ್ ಇದ್ರೆ ಹಾಕ್ಬೋದು, ಇಲ್ಲ ಬಿಡ್ಬೋದು. ಆಮೇಲೆ ಆರ್ಥಿಕ ವರ್ಗೀಕರಣ ಯಾವ್ದು ಬರುತ್ತೆ, API ನೀವು ರೇಷನ್ ಕಾರ್ಡ್ ಕೇಳ್ತಾರೆ, BPL ಇದ್ದರೆ BPL ಹಾಕಿ, APL ಇದ್ದರೆ APL ಹಾಕಿ, ಯಾವುದಿದೆ ಅದನ್ನು ಹಾಕಿ. ಆಮೇಲೆ ಇಲ್ಲಿ ಮೀಸಲಾತಿ ಕೇಳಿದ್ರೆ ಯಾವ ಕೆಟಗರಿ ಬರುತ್ತೋ ಆ ಕೆಟಗರಿಯಲ್ಲಿ ಹಾಕಬೇಕಾಗತ್ತೆ ಇಲ್ಲಿ. ಆಮೇಲೆ ಸಬ್ ಕಾಸ್ಟ್ ಬರುತ್ತೆ, ಈ ಕೆಳಗಡೆ ಸಬ್ ಕಾಸ್ಟ್ ಹಾಕಬೇಕಾಗತ್ತೆ. ಆಮೇಲೆ ವಾರ್ಷಿಕ ಆದಾಯ ಅದು ಆಟೋಮೆಟಿಕ್ ತಗೋತೆ ನಿಮ್ಮ ಕಾಸ್ಟ್ ಇನ್ಕಮ್ ಇರೋ ರೀತಿ. ಆಮೇಲೆ ಕೆಳಗಡೆ I agree ಅಂತ ಬಾಕ್ಸ್ ಡಿಕ್ಲೇಷನ್ ಕೊಟ್ಟು ಇಲ್ಲಿರ್ತಕ್ಕಂಥ ವರ್ಡ್ ಕ್ಯಾಪ್ಚಾವನ್ನು ಈ ಬಾಕ್ಸಲ್ಲಿ ಹಾಕಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಮಾಡಿ ಕ್ಲಿಕ್ ಮಾಡಿದರೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನಿಮ್ಮ ಫೋನ್ ನಂಬರ್ ಕೂಡ ಒಂದು OTP ಬರುತ್ತೆ. ಸಬ್ಮಿಟ್ ಮಾಡಿದ ನಂತರ ಒಂದು ಪ್ರಿಂಟ್ ಬರುತ್ತೆ, ಅದನ್ನು ಪ್ರಿಂಟೌಟ್ ತಗೊಂಡು ಆಗಲೇ ಹೇಳಿದ ರೀತಿ ನಿಮ್ಮ ತಾಲೂಕು ಪಂಚಾಯತ್ ಆಫೀಸಿಗೆ ಹೋಗಿ ಅದನ್ನು ಅಪ್ರೂವ್ ಮಾಡಿಸ್ಕೋಬೇಕಾಗುತ್ತೆ. ಅಪ್ರೂವ್ ಮಾಡಿಸ್ಕೊಂಡ ನಂತರ ನಿಮ್ಮ ವೆಹಿಕಲ್ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಫ್ರೆಂಡ್, ಇಷ್ಟೇ ಪ್ರೊಸೆಸ್ ಇರೋದು ಅಪ್ಲೈ ಮಾಡೋದು. ನೀವು ಹೆಚ್ಚಿನ ಮಾಹಿತಿಗಾಗಿ ಮತ್ತೆ ನೀವು ಹತ್ತಿರದ ಆಫೀಸ್ಗೆ ಹೋಗಿ ಬೇಕಾದ್ರೆ ಭೇಟಿ ಆಗ್ಬೋದು, ಕೇಳ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು, ನಿಮ್ಮ ಮೊಬೈಲ್ನಲ್ಲಿ ಕೂಡ ಈ ರೀತಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರಾದರೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯಲ್ಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ ಹಾಗೂ ಮಾಹಿತಿ ಹೇಳಿ, ಅವರಿಗೂ ಹೆಲ್ಪ್ ಆಗುತ್ತೆ. ಅರೆ ಇದು ಡಿಸೆಂಬರ್ 30 ಲಾಸ್ಟ್ ಅಂತ, ಇದು ಸಾರಿ ಇದೇ ತಿಂಗಳು 30 ಅಂತ ಕೊಟ್ಟಿದ್ದಾರೆ, ಅಷ್ಟೊತ್ತಿಗೆ ಅರ್ಜಿ ಹಾಕಬೇಕಾಗತ್ತೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.